ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ? ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಕೋಲಾರ ಜಿಲ್ಲೆಯಲ್ಲಿರುವಂತಹ ಕೋಲಾರದಲ್ಲಿರುವಂತಹ ತೇರಳ್ಳಿ ಬೆಟ್ಟಕ್ಕೆ. ಇಲ್ಲಿ ಅಪರೂಪದಲ್ಲೇ ಅಪರೂಪವಾದಂಥ ಒಂದು ದೇವಸ್ಥಾನ ಇದೆ. ಅದು ಯಾವುದು ಅಂತ ಹೇಳ್ತೀರಾ? ಬನ್ನಿ ಹೋಗೋಣ. ಈ ಒಂದು ದೇವಸ್ಥಾನವನ್ನು ಕಟ್ಟಿರೋದು ಯಾರಂದರೆ, ಕರ್ನಾಟಕದಲ್ಲಿ ಸಾಕಷ್ಟು ರಾಜಮನೆತನಗಳು ಬಂದೋದವು. ಅದರಲ್ಲಿ ಪ್ರಮುಖವಾದಂತಹ ಗಂಗರು ಕ್ರಿಸ್ತಶಕ 350ರಿಂದ 1004ರ ತನಕ ಇವರ ಒಂದು ರಾಜಮನೆತನ ಆಡಳಿತದಲ್ಲಿರ್ತದೆ. ಈ ಒಂದು ಗಂಗರ ಕಾಲದಲ್ಲಿ ದಡಿಗ ಮತ್ತು ಮಾಧವ ಅನ್ನೋರು ಈ ಗಂಗರ ವಂಶವನ್ನು ಸ್ಥಾಪನೆ ಮಾಡಿರ್ತಾರೆ. ಸೊ ಈ ಒಂದು ಇವರು ಪ್ರಸಿದ್ಧ 4 ರಾಜಧಾನಿಗಳನ್ನು ಹೊಂದಿರ್ತಾರೆ. ಅವ್ಯಾವೆಂದರೆ ಕವಲಾಲ ಅಂದರೆ ಈಗಿನ ಕೋಲಾರ, ಮಾಕುಂದ ಅಂದರೆ ಈಗಿನ ತುಮಕೂರು, ಮಾನ್ಯಪುರ ಅಂದರೆ ಈಗಿನ ನೆಲಮಂಗಲ, ತಲಕಾಡು ಅಂದರೆ ಈಗಿನ ಮೈಸೂರು. ಇವು ಗಂಗರ ಕಾಲದ ಪ್ರಸಿದ್ಧ ರಾಜಧಾನಿಗಳಾಗಿರ್ತವೆ. ಇದನ್ನೆಲ್ಲ ವಿವರಣೆ ಕೊಡಲು ಕಾರಣ ಏನೆಂದರೆ, ಕೋಲಾರದಲ್ಲಿ ಗಂಗರ ಆಳ್ವಿಕೆ ಯಾವ ಮಟ್ಟದಲ್ಲಿತ್ತು, ಎಷ್ಟರ ಮಟ್ಟಿಗೆ ಇತ್ತು, ಅದಾದ ಮೇಲೆ ಅವರು ಯಾಕೆ ಇಲ್ಲಿ ಉಳಿದುಕೊಂಡಿಲ್ಲ ಅಂತ ಇದೇ ಸಂಚಿಕೆಯಲ್ಲಿ ಈಗ ನೋಡೋಣ. ಗಂಗರ ರಾಜಮನೆತನವನ್ನು ಮೊದಮೊದಲಿಗೆ ಯಾರ್ದಾದ್ರೂ ಒಂದು ಬೆಂಬಲ ಬೇಕಾಗಿರುತ್ತೆ. ಆ ಒಂದು ಬೆಂಬಲವನ್ನು ಜೈನ ಧರ್ಮಕ್ಕೆ ಸಂಬಂಧಪಟ್ಟಂಥ ಒಂದು ಗುರುಗಳು ಸಾಕಷ್ಟು ಬೆಂಬಲನ ಕೊಡ್ತಾರೆ. ಅವರ ಹೆಸರೇನೆಂದರೆ ಸಿಂಹನಂದಿ ಅಂತ. ಗಂಗರ ಮೂಲಗಳು ಯಾವುವೆಂದರೆ, ಮೂರು ಪ್ರಮುಖ ಇತಿಹಾಸಕಾರರು ಮೂರು ರೀತಿಯಾದಂಥ ಒಂದು ಹೇಳಿಕೆ ಕೊಡ್ತಾರೆ. ಅದರಲ್ಲಿ ಪ್ರಮುಖವಾದರೆಂದರೆ ಡಾಕ್ಟರ್ MV Krishnarao ಇತಿಹಾಸಕಾರರು ಹೇಳಿದ ಪ್ರಕಾರ ಗಂಗರು ಕೃಷಿ ಪಂಗಡದವರು, ಅಂದರೆ ವ್ಯವಸಾಯಕಾರರು, ವ್ಯವಸಾಯ ಭೂಮಿಯನ್ನು ಉಳುಮೆ ಮಾಡಿ ಬಾಳುವಂತಹ ಒಂದು ಜನಾಂಗಕ್ಕೆ ಇವರು ಸ್ಥಳೀಯ ಕಂಗಂಟಕರು ಅಂತ ಹೇಳಿ ಹೇಳಿಕೆ ಕೊಡ್ತಾರೆ. ಅದಾದ ಬಳಿಕ ಡಾಕ್ಟರ್ ಆರೋಗ್ಯ ಸ್ವಾಮಿ ಅಂತ ಒಬ್ಬ ಪ್ರಮುಖ ಇತಿಹಾಸಕಾರ ಹೇಳ್ತಾರೆ, ಇವರು ತಮಿಳುನಾಡಿನ ಸೇಲಂಗೆ ಸೇರಿದವರು ಹಾಗೂ ಕೊಂಗು ದೇಶ ಅಂತ ಹೇಳಿ ಕರೀತಾರೆ, ಕೊಂಗುರು ಅಂತ. ಸೊ ಆ ಒಂದು ಪ್ರದೇಶಕ್ಕೆ ಸೇರುವವರಾಗಿದ್ದಾರೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ JP Jaiswal ಅನ್ನೋರು ಒಂದು ಪ್ರಮುಖ ಇತಿಹಾಸಕಾರರು, ಅವ್ರು ಹೇಳ್ತಾರೆ ಗಂಗರು ಚಾವಿಲ ಕುಲದವರು, ಕಣ್ವ ಗೋತ್ರದವರು ಅಂತ ಹೇಳಿಕೆ ಕೊಡ್ತಾರೆ. ಈ ಒಂದು ಹೇಳಿಕೆಗಳನ್ನು ನಾವು ಯಾವ್ದು ತೊಗೊಬೇಕನ್ನೋದು ನಮಗೆ ಬಿಟ್ಟಿದ್ದು, ಯಾಕಂದರೆ ಇತಿಹಾಸವನ್ನು ತಿರ್ಚಲಿಕ್ಕಾಗೋದಿಲ್ಲ. ಹಾಗೆಯೇ ಗಂಗರ ಪ್ರಸಿದ್ಧ ಕಟ್ಟಡಗಳೆಂದರೆ ಶ್ರವಣಬೆಳಗೊಳದಲ್ಲಿರುವಂತಹ ಗೊಮ್ಮಟೇಶ್ವರ ವಿಗ್ರಹ. ಈ ಒಂದು ವಿಗ್ರಹವನ್ನು ಗಂಗರ ಕಾಲದಲ್ಲಿ ಪ್ರಸಿದ್ಧ ದೊರೆಯಾದ ದುರ್ವನೀತ ಅನ್ನೋರು ಕಟ್ಟಿಸ್ತಾರೆ. ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಗಂಗರ ಒಂದು ಕೊಡುಗೆ ಏನಿದೆ ಇದು ಅಪಾರವಾದದ್ದು. ಎಲ್ಲ ಕಡೆಯೂ ಅವ್ರದ್ದೇ ಆದಂತಹ ಒಂದು ಛಾಪು ಮೂಡಿಸಿದ್ದಾರೆ. ಅದರಲ್ಲೂ ಕೋಲಾರದಲ್ಲಿರುವಂತಹ ಒಂದು ಕೋಲಾರಮ್ಮ ದೇವಾಲಯ ಏನಿದೆ ಇದನ್ನು ಸಹ ಗಂಗರೇ ಕಟ್ಟಿಸಿರೋದಂತ ನಮ್ಮ ಒಂದು ಸ್ಥಳೀಯ ವೀಕ್ಷಕರಿಗೆಲ್ಲ ತಿಳಿದಿರುತ್ತದೆ.
ಇದಾದ ಬಳಿಕ ಏನು ಈ ತೇರಳ್ಳಿ ಬೆಟ್ಟದಲ್ಲಿರುವಂತಹ ಗೌರಿ ಗಂಗಾಧರೇಶ್ವರ ದೇವಾಲಯ ಈಗ ಶಿಥಿಲ ವ್ಯವಸ್ಥೆಯಲ್ಲಿದೆ. ಅಂದರೆ ಈ ಒಂದು ದೇವಸ್ಥಾನವನ್ನು ಕಟ್ಟುವಂಥ ಸಂದರ್ಭದಲ್ಲಿ ಗಂಗರಿಗೂ ಮತ್ತು ಪಲ್ಲವರಿಗೂ, ಪಲ್ಲವರು ಅಂದರೆ ಈ ತಮಿಳುನಾಡಿಗೆ ಸಂಬಂಧಪಟ್ಟಂತಹ ಒಂದು ಪ್ರಮುಖ ರಾಜಮನೆತನ, ಅವರಿಗೂ ಮತ್ತು ಗಂಗರಿಗೂ ಯುದ್ಧ ನಡೆಯುತ್ತೆ. ಏನಕ್ಕಾಗಿ ಅಂದರೆ ಈ ಒಂದು ಕೋಲಾರ ಏನಿದೆ, ಕೋಲಾಹಲ ಅನ್ನೋ ಒಂದು ಪ್ರದೇಶವನ್ನು ಪಲ್ಲವರು ಒಂದು ಆಡಳಿತವನ್ನು ನಡೆಸಲಿಕ್ಕೆ ಇಚ್ಛೆ ಪಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಗಂಗರ ಮೇಲೆ ದಾಳಿ ಮಾಡಿ, ಯಾಕಂದರೆ ಆಗಿನ ಒಂದು ಕಾಲದಲ್ಲಿ ಗಂಗರು ಈ ಒಂದು ತೇರಳ್ಳಿ ಬೆಟ್ಟದ ಮೇಲೆ ಗೌರಿ ಗಂಗಾಧರೇಶ್ವರ ದೇವಾಲಯವನ್ನು ಅರ್ಧ ಮಾತ್ರ ಕಟ್ಟಿಸಿರ್ತಾರೆ, ಪೂರ್ತಿಯಾಗಿ ಕಟ್ಟಿರೋದಿಲ್ಲ. ಆ ಒಂದು ಸಂದರ್ಭದಲ್ಲಿ ಅವರು ದಾಳಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಅವರ ಒಂದು ಸೈನ್ಯ ದೊಡ್ಡದಾಗಿರುತ್ತದೆ. ಆಗ ಗಂಗರು ಇದನ್ನು ಅರ್ಧದಲ್ಲಿ ಬಿಟ್ಟು ತಲಕಾಡುಗೆ ಹೋಗುವಂತಹ ಒಂದು ಸಂದರ್ಭ ಎದುರಾಗುತ್ತೆ. ಆಗಿನ ಕಾಲದಲ್ಲಿ ಕಲ್ಲಿನ ಮೇಲೆ ಬಿಡಿಸಿರುವಂತಹ ಒಂದು ಶಾಸನಗಳನ್ನು ನೋಡ್ಬೋದು. ಇದರ ಅರ್ಥ ಯಾರಿಗೂ ಗೊತ್ತಿಲ್ಲ, ಈಗಂತೂ ಓದೋಕ್ಕಾಗಲ್ಲ, ಕೆಲವರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಈ ಒಂದು ದೇವಸ್ಥಾನ ಅಂತ ನೋಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ಅರ್ಥಪೂರ್ಣವಾಗಿದೆ. ಅಂದರೆ ಅರ್ಧಂಬರ್ಧ ಕಟ್ಟಿದ್ದಾರೆ, ಆದರೆ ಪೂರ್ಣಗೊಳಿಸಿದರೆ ಈಗಿನ ಕಾಲದಲ್ಲಿ ಪ್ರಸಿದ್ಧ ದೇವಾಲಯಗಳಲ್ಲಿ ಇದು ಒಂದಾಗ್ತಾಯಿತ್ತು ಅಂತ ನನ್ನ ಒಂದು ನಂಬಿಕೆ. ಈಗ ನೋಡ್ತಿರ್ಬೋದು ನೀವೆಲ್ಲ ಆ ಗೋಪುರ ನೋಡಿ, ಅರ್ಧಂಬರ್ಧೆಲ್ಲ ಕಟ್ಟಿ ನಿಲ್ಲಿಸಿದ್ದಾರೆ. ಕೇವಲ ಇಟ್ಟಿಗೆ ಮತ್ತು ಮಣ್ಣನ್ನು ಮಾತ್ರ ಬಳಸಿರ್ತಾರೆ, ಯಾವುದೇ ರೀತಿಯಾದಂಥ ಸಿಮೆಂಟು ಇನ್ನಿತರ ಕೆಮಿಕಲ್ಸ್ ಯೂಸ್ ಮಾಡಿರೋದಿಲ್ಲ. ಈ ಒಂದು ಶಿಲೆಗಳನ್ನ ಕೆತ್ತಿರೋದು ಅಷ್ಟೇ, ಕೇವಲ ಕೈಯಲ್ಲಿ ಆ ಒಂದು ಶಿಲ್ಪನ ಕೆತ್ತಿರ್ತಾರೆ. ಯಾವುದೇ ರೀತಿಯಾದಂತಹ ಒಂದು ಎಲೆಕ್ಟ್ರಿಕ್ ಡಿವೈಸಸ್ ಆಗಿರ್ಬೋದು, ಈಗಿನ ಕಾಲದಂಥ ಒಂದು ತಂತ್ರಜ್ಞಾನ ಆವಾಗ ಏನೂ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಕೈಯಲ್ಲಿ ಈ ಥರ ಒಂದು ಕೆತ್ತನೆ ಮಾಡ್ತಾರೆ ಅಂದರೆ ಆ ಒಂದು ಟೆಕ್ನಾಲಜಿ ಇವಾಗೂ ಮಾಡೋಕ್ಕಾಗಲ್ಲ. ಇದೊಂದು ಚಿಕ್ಕ ಗೋಪುರ, ಅದರ ಪಕ್ಕದ ದೇವಸ್ಥಾನದ ಪಕ್ಕದಲ್ಲಿರ್ತದೆ. ಒಂದು ಚಿಕ್ಕದಾದಂಥ ಒಂದು ಗುಡಿ ಥರ ಇರುವಂತಹ ಒಂದು ಕೊಠಡಿ. ಅದರ ಒಬ್ಬರು ಕುತ್ಕೊಳ್ಳೋಕ್ಕಾಗೋದಿಲ್ಲ ಹೋಗಿ, ತುಂಬ ಚಿಕ್ಕದಾಗಿರ್ತದೆ. ಅದರಲ್ಲಿ ಏನೂ ವಿಗ್ರಹಗಳಂತರ ಇರೋದಿಲ್ಲ. ಸೊ ಇದು ದೇವಾಲಯದ ಹಿಂಬದಿಯಲ್ಲಿರುವಂತಹ ಒಂದು ಪ್ರದೇಶ ಇದೆಲ್ಲನೂ.
ಇವೆಲ್ಲ ಆಗಿನ ಕಾಲದ ಗೋಡನ್ ಸಿಸ್ಟಮ್ ಅಥವಾ ಮಾರ್ಕೆಟ್ಗೆ ಸಂಬಂಧಪಟ್ಟ ಏನಾದರೂ ವಸ್ತುಗಳನ್ನು ಇಟ್ಕೊಳ್ಳಿಕ್ಕೆ ಮಾಡ್ಕೊಂಡಿರ್ತಾರೆ. ನೋಡಿ, ನಮ್ಮ ಕಲಿಯುಗಕ್ಕೆ ಸಂಬಂಧಪಟ್ಟಂತೆ ಜನಗಳ ಒಂದು ಮನಸ್ಥಿತಿ ಹೇಗಿದೆ ಅಂದರೆ, ಎಷ್ಟು ಕೆಳಮಟ್ಟಕ್ಕೆ ಹೋಗ್ತಾರಂದರೆ, ಇಲ್ಲೇನು ಕಾಣಿಸ್ತಾ ಇದೆ ಈ ಬಸವಣ್ಣನ ಮೂರ್ತಿಯನ್ನು ಹೊಡೆದಾಕಿರ್ತಾರೆ. ಏನಕ್ಕಂದರೆ ಅದರೊಳಗಡೆ ಡೈಮಂಡ್ ವಜ್ರ ಇರ್ತದೆ ಅಂತ ಹೇಳಿ ಯಾರೋ ಹೇಳಿರ್ತಾರೆ. ಅದನ್ನು ಇಟ್ಕೊಂಡು ಅದನ್ನ ಬಸವಣ್ಣನ ಮೂರ್ತಿಗಳನ್ನು ಹೊಡೆದಾಕಿ ಧ್ವಂಸ ಮಾಡಿರ್ತಾರೆ. ಈಗ ನೋಡ್ತಾ ಇರುವಂತಹ ಕಟ್ಟಡವನ್ನು ಇಲ್ಲಿನ ಸ್ಥಳೀಯ ಜನರೇ ಕಟ್ಟಿಸಿರ್ತಾರೆ. ಸುಮಾರು ಒಂದು 25 ವರ್ಷಗಳ ಹಿಂದೆ, ಅಂದರೆ 2000 2001ನೇ ಇಸ್ವಿಯಲ್ಲಿ ಈ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗಿರುತ್ತೆ. ಈ ಒಂದು ಮಂಟಪದಲ್ಲಿ ಸಾವಿರಾರು ಮದುವೆಗಳೆಲ್ಲ ಆಗಿರ್ತವೆ. ನೋಡಿ, ಇದೇ ಪ್ಲೇಸಲ್ಲಿ ಇದೇ ಮಂಟಪ, ಇದರ ಕೆಳಗಡೆನೆ ಸಾವಿರಾರು ಮದುವೆಗಳು ಆಗಿರುವಂಥ ಒಂದು ದಾಖಲೆಗಳು ಇರ್ತವೆ. ಈಗ ನೋಡ್ತಾ ಇರುವಂತಹ ಒಂದು ಕಲಶ, ಆ ಕಲ್ಲಿನ ಒಂದು ಕೆತ್ತನೆ ಏನಿದೆ, ಇದು ದೇವಾಲಯದ ಮುಂಭಾಗ ಇರುವಂತಹ ಒಂದು ಪ್ರದೇಶ. ಇನ್ನೊಂದು ಆಶ್ಚರ್ಯಕರ ವಿಷಯ ಏನಂದರೆ, ಇಲ್ಲಿ ಈ ಬಂಡೆ ಮೇಲೆ ಆ ಕಲ್ಲುಗಳನ್ನೆಲ್ಲ ಸಾಗಿಸಿ ಅಲ್ಲಿ ಗೋಪುರ ಯಾಕೆ ಕಟ್ಟಿದ್ರೋ ಗೊತ್ತಿಲ್ಲ, ಹೋಗ್ಲಿಕ್ಕೆ ಜಾಗನೇ ಆಗೋದಿಲ್ಲ. ಈ ಸ್ತಂಭವನ್ನು ಯಾವ ರೀತಿ ಫಿಟ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಲೇಯರ್ಗಳಿದೆ, ಬಟ್ ಇಷ್ಟು ದೊಡ್ಡ ಕಂಬವನ್ನು ಕೆಳಮಟ್ಟ ತನಕ ಹಾಕಿದ್ದಾರೆ, ಇಲ್ಲ ಮೇಲಿನ ಒಂದು ಪದರದ ಮಾತ್ರ ಜೋಡಿಸಿದ್ದಾರೆ ಅನ್ನೋದು ಆಶ್ಚರ್ಯಕರ ವಿಷಯ. ಗಂಗರ ರಾಜಮನೆತನದಿಂದ ನಮ್ಮ ಕರ್ನಾಟಕಕ್ಕೆ ಕೊಟ್ಟಂತಹ ಒಂದು ಕೊಡುಗೆ ಏನಿದೆ, ಇದು ತುಂಬ ಬೆಲೆ ಕಟ್ಟಲಾಗದಂತಹ ಒಂದು ಕೊಡುಗೆ. ಅದನ್ನು ಉಳಿಸುವಲ್ಲಿ ಬೆಳೆಸುವಲ್ಲಿ ನಮ್ಮ ಒಂದು ಸರ್ಕಾರ ಮತ್ತು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮುಂದೆ ಬರಬೇಕು. ಕರ್ನಾಟಕದ ಚರಿತ್ರೆಯನ್ನು ಉಳಿಸಿ, ಕರ್ನಾಟಕದ ಚರಿತ್ರೆಯನ್ನು ಬೆಳೆಸಿ ಎಂದು ಹೇಳ್ತಾ, ಈಗ ನಾವು ನೋಡ್ತಾ ಇರೋಂಥ ವಿಡಿಯೋ ರಾತ್ರಿ ಚಿತ್ರೀಕರಣ ಮಾಡಿದ್ದು. ಇಲ್ಲೆಲ್ಲ ನಾಟಕ ಮಾಡಲಿಕ್ಕೆ ಸಾಕಷ್ಟು ಕಲಾವಿದರೆಲ್ಲ ಆಗಮಿಸಿದ್ದಾರೆ. ಸೊ ಇದೆಲ್ಲ ರಾತ್ರಿ ತೆಗೆದಂತಹ ಚಿತ್ರೀಕರಣ ಮಾಡಿರುವಂಥದ್ದು. ಸೊ ತುಂಬ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ರು, ನೋಡಲಿಕ್ಕೆ ತುಂಬಾ ಚೆನ್ನಾಗಿತ್ತು. ಸರಿ, ಈಗ ಬನ್ನಿ ಒಳಗಡೆ ಹೋಗಿ ಲೈಟಿಂಗ್ಸ್ ಎಲ್ಲ ಯಾವ ಮಟ್ಟಕ್ಕೆ ಹಾಕಿದ್ದಾರೆ ಅಂತ ನೋಡ್ಕೊಂಬರೋಣ. ನೋಡಿ, ತುಂಬಾ ಚೆನ್ನಾಗಿತ್ತು ರಾತ್ರಿ ಹೊತ್ತು. ಬಟ್ ಆದರೆ ಜನ ಸ್ವಲ್ಪ ಕಡಿಮೆ, ಯಾಕಂದರೆ ಬೆಟ್ಟದಲ್ಲಿ ಈ ಒಂದು ದೇವಸ್ಥಾನ ಇದೆ ಅಂತ ಸಾಕಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಅದು ಹೇಳ್ಕೊಳ್ಳೋಕ್ಕೆ ಒಂಥರ ನಾಚಿಕೆ ಆಗುತ್ತೆ. ಯಾಕಂದರೆ ಇಷ್ಟೊಂದು ಪ್ರಸಿದ್ಧವಾದಂಥ, ಇಷ್ಟೊಂದು ಪುರಾತನವಾದಂಥ ಒಂದು ದೇವಾಲಯ ಏನಿದೆ, ಇದನ್ನು ಯಾಕೆ ಇವರು ಪ್ರಸಿದ್ಧಿಗೊಳಿಸ್ತಾ ಇಲ್ಲ ಅನ್ನೋದು ಒಂದು ದುರಂತ. ಈ ನಮ್ಮ ಕರ್ನಾಟಕ ಸರ್ಕಾರ ಇದ್ರ ಬಗ್ಗೆ ಕಾಳಜಿ ವಹಿಸಿ ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಈ ಒಂದು ವಿಡಿಯೋ ಮುಖಾಂತರ ಇಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇಲ್ಲಿ ನೋಡಿ, ಗಂಗಾಧರೇಶ್ವರ ಒಂದು ದೇವಾಲಯ ಗರ್ಭಗುಡಿಯಿಂದ ಹೊರಗಡೆ ತನಕ ಇರುವಂತಹ ಒಂದು ಚಿತ್ರೀಕರಣ ಮಾಡಲಾಗಿದೆ.
ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕರ್ನಾಟಕದಲ್ಲಿ ಇಂತಹ ಪಾರಂಪರಿಕ ಚರಿತ್ರೆಯನ್ನು ಇನ್ನೂ ಬೆಳೆಸೋಣ.